ಹಾಯ್ ಹಲೋ ನಮಸ್ತೆ, welcome to my YouTube channel. ಇವತ್ತು ನಾನು ನಮ್ಮ ಆಂಟಿ ಮನೇಲಿದ್ದೀನಿ. ಅವರು ಒಬ್ಬಟ್ಟು ರಸಂ ಹೇಗೆ ಮಾಡ್ತಾರೆ ಅಂತ ನಿಮಗೆ ತೋರಿಸ್ಕೊಡ್ಬೇಕು ಅಂತ ಇದ್ದೀನಿ. ಅದಕ್ಕಿಂತ ಮುಂಚೆ ಯಾರ್ಯಾರು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರೋ ನೋಡ್ತಾ ಇದ್ದೀರೋ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ರೈಟ್ ಸೈಡಲ್ಲಿ ಕಾಣುವಂಥ ಬೆಲ್ ಬಟನ್ನ ಮೇಲೆ ಕ್ಲಿಕ್ ಮಾಡಿ. ಆಗ ನಾವು ಮಾಡೋ ಎಲ್ಲ ವೀಡಿಯೋಸ್ನ ನೋಟಿಫಿಕೇಷನ್ ನಮಗೆ ಬಂದು ತಲುಪತ್ತೆ. ಓಕೆ, ಇವಾಗ ಒಬ್ಬಟ್ಟು ರಸಂ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ.
ಅಯ್ಯಪ್ಪ, ಏನು ಇಷ್ಟು ಗಟ್ಟಿ ಇದೆ ಇದು ಮೆಣಸಿನ್ಕಾಯಿ. ಬೆಳ್ಳುಳ್ಳಿ, ಕರ್ಬೇವಿನ ಸೊಪ್ಪು,
ಹ್ಞೂ
ಬ್ಯಾಡಗಿ ಮೆಣಸಿನ್ಕಾಯಿ, ಆಮೇಲೆ ಬೆಳ್ಳುಳ್ಳಿ, ಈರುಳ್ಳಿ ಆಯಿತು ಅಂದಮೇಲೆ ಇದು ಟೊಮೆಟೊ ಹಾಕಬೇಕು.
ಹ್ಞೂ
ಅದಾದಮೇಲೆ
ಹಾಂ, ಎಲ್ಲ ಫುಲ್.
ಆಮೇಲೆ ಸ್ವಲ್ಪ ಅರಿಶಿನ ಪುಡಿ ಹಾಕಿ, ಇದು ನೀರು ಒಬ್ಬಟ್ಟಿಂದು ಬೇಳೆ ಬೇಯಿಸ್ಕೊಂಡಿದ್ದು ನೀರು ಹಾಕಬೇಕು.
ಹ್ಞೂ ಹ್ಞೂ
ನೀರು ಹಾಕ್ಬಿಟ್ಟು ಆಮೇಲೆ ಸ್ವಲ್ಪ ಧನಿಯಾ ಪುಡಿ, ಸ್ವಲ್ಪ ಮೆಣಸಿನ್ಕಾಯಿ ಪುಡಿ ಹಾಕ್ಬಿಟ್ಟು ಸ್ವಲ್ಪ ಬೇಳೆ ರುಬ್ಬಿದ್ದ ಹೂರಣ ಹಾಕ್ಬೇಕಷ್ಟೆ.
ಹ್ಞೂ ಹ್ಞೂ ಇನ್ನೊಂದು ಲಾಸ್ಟಲ್ಲಿ.
ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಹಾಕ್ಬೇಕು.
ಹ್ಞೂ
ಬೇಕಂದರೆ ತೆಂಗಿನಕಾಯಿ ಸ್ವಲ್ಪ ತುರಿದಿದ್ದು ಹಾಕ್ಬೇಕು.
ಹ್ಞೂ
ತೆಂಗಿನಕಾಯಿ ತುರಿ ಇಷ್ಟ ಇಲ್ಲದೆ ಇರೋರು ಬೇಡ ಹಾಕೋದು, ಇಷ್ಟ ಇರೋರು ತೆಂಗಿನಕಾಯಿ ತುರಿ ಹಾಕಿದ್ರೆ ಚೆನ್ನಾಗಿ ಟೇಸ್ಟ್ ಬರುತ್ತೆ.
ಹ್ಞೂ
ಟೊಮೆಟೊ ಒಂದು ಸಾಕು, ಯಾಕಂದರೆ ಹುಣ್ಸೆಹಣ್ಣು ಹಾಕ್ತೀವಲ್ಲ ಅದಕ್ಕೆ.
ಹ್ಞೂ ಹ್ಞೂ
ಹುಣ್ಸೆಹಣ್ಣು ಒಂದು ನಿಂಬೆಹಣ್ಣು ಗಾತ್ರ ಹುಣ್ಸೆಹಣ್ಣು
ಹ್ಞೂ ನೆನ್ಸಿಟ್ಕೊಂಡಿದ್ಯಾ ಅದು?
ನೆನೆಸಿಟ್ಕೊಂಡಿರೋ ಹುಣ್ಸೆಹಣ್ಣು ಅದು ಚೆನ್ನಾಗಿ ಕಿವುಚಿ ರಸ ತೆಗೆದು ಹಾಕ್ಬೇಕು.
ಹ್ಞೂ
ಒಗ್ಗರಣೆಗೆ ಅಂತ ರುಬ್ಬಿಕೊಳ್ಳೋಕೆ ಒಂಚೂರು ಚೂರು.
ಅದು ಹಿಡ್ಕೊಳಕ್ಕಾಗುತ್ತಂಗಲ್ಲಿ?
ಹ್ಞೂ ತಗೋ.
ತಗೋ ಬಟ್ಟೆ ತಗೊಳ ಆಂಟಿ, ಇಲ್ಲೇ ಐತೆ.
ಇರು ಚಿನ್ನ, ಇರು ಚಿನ್ನ, ಚಿನ್ನ ಚಿನ್ನ ಚಿನ್ನ. ಇದು ಬೇಳೆ ಬೇಯಿಸಿರೋ ನೀರು.
ಹಾಂ, ಈಗ ಅದು ಬೇಳೆ ಬೇಯಿಸ್ಕೊಂಡಿರೋದು ಹೆಂಗೆ ರುಬ್ಕೊಳ್ಳೋದು? ಅದು ಅದು ಮಾತ್ರ ರುಬ್ಕೊಂತೀಯಾ?
ಅದಕ್ಕೆ ಬೆಲ್ಲ ಹಾಕಿ ಕುದಿಸ್ಬೇಕು.
ಹ್ಞೂ
ಇದಾಯ್ತಾ? ಇದು ಸ್ವಲ್ಪ ಖಾರ, ಅರಿಶಿನ ಪುಡಿ ಒಂದು ಸ್ವಲ್ಪ,
ಹ್ಞೂ
ಚಿಲ್ಲಿ ಪೌಡರು,
ಹ್ಞೂ
ಆಮೇಲೆ ಸಾಲ್ಟ್.
ಹ್ಞೂ
ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಬೇಕು.
ಹ್ಞೂ
ಎಲ್ಲ ಚೆನ್ನಾಗಿ ಕುದ್ಮೇಲೆ ಆಮೇಲೆ ಕೊತ್ತಂಬರಿ ಸೊಪ್ಪು ಹಾಕಬೇಕು.
ಹ್ಞೂ
ಒಂದು ಹತ್ತು ಜನಕ್ಕೆ ಮಾಡ್ತಾ ಇರೋದ್ರಿಂದ ಜಾಸ್ತಿ ಮಾಡ್ತಾಯಿದ್ದೀವಿ.
ಹ್ಞೂ ಇವಾಗ ಇದು ಕುದಿಬೇಕಲ್ಲ, ಕುದ್ಮೇಲೆ ಅದು ಬೇಳೆ ಬೇಯಿಸ್ಕೊಂಡು ಸ್ಮ್ಯಾಶ್ ಮಾಡಿರೋದು ಹಾಕಬೇಕು.
ಹಾಂ, ಹೂರ್ಣ ರುಬ್ತೀವಲ್ಲ, ಹೂರ್ಣ ರುಬ್ಬಿದ್ದು ಸ್ವಲ್ಪ ಹೂರ್ಣ ಹಾಕಿದ್ರೆ ಆಯಿತು.
ಹ್ಞೂ
ಇಲ್ಲ ಬೆಲ್ಲನಾರು ಹಾಕೊಬೋದು, ಇಲ್ಲ ಬೇಳೆ ಬೇಯಿಸಿ ರುಬ್ಕೊಂಡಿರೋ ಹೂರ್ಣ ಹಾಕೋಬೇಕು ಸ್ವಲ್ಪ. ಒಂದು ನಿಂಬೆಹಣ್ಣು ಗಾತ್ರದಷ್ಟು ಹಾಕಿದ್ರೆ ಸಾಕು.
ಹ್ಞೂ
ಇವಾಗ ಒಬ್ಬಟ್ಟಿನ ರಸ ಕುದೀತಾ ಇದೆ. ಒಂದು ಕುದಿ ಬಂತು. ಆಮೇಲೆ ಇದಕ್ಕೆ ಇವಾಗ ಕೊತ್ತಂಬರಿ ಸೊಪ್ಪು ಹಾಕಬೇಕು. ಕೊತ್ತಂಬರಿ ಸೊಪ್ಪು ಹಾಕಿ ಇವಾಗ ಕೊತ್ತಂಬರಿ ಸೊಪ್ಪು ಹಾಕಿ ತೆಂಗಿನಕಾಯಿ ತುರಿದಿರೋದು ಒಂದು ಅರ್ಧ ಬಟ್ಲಷ್ಟು ಹಾಕ್ಕೊಳ್ಬೇಕು. ಇವತ್ತಿನ ಸಾರು ಬೇಳೆದು, ಬೇಳೆ ರುಬ್ಬಿರೋದು ಇನ್ನೂ ಹೂರ್ಣ ರುಬ್ಬಿಲ್ಲ, ಅದಕ್ಕೆ ಹೂರ್ಣ ರುಬ್ಬಿದ್ಮೇಲೆ ಅದನ್ನು ಸ್ವಲ್ಪ ಬೇಳೆ ರುಬ್ಬಿರೋದು ಸ್ವಲ್ಪ ಹಾಕ್ಕೊಳ್ತೀನಿ. ಎಷ್ಟು ಹೂರ್ಣ ಹಾಕ್ಬೇಕು ಇದಕ್ಕೆ
ಹ್ಞೂ
ಹಾಕಿ ಮಿಕ್ಸ್ ಮಾಡಿ.
ಇವಾಗ ಒಬ್ಬಟ್ಟು ರಸಮ್ ರೆಡಿ.
ಹ್ಞೂ, ಅಷ್ಟೆ.